ಮೊದಲನೆಯ ಪ್ರಶ್ನೆ, ಯಾವ ಪಾನೀಯವು ಬಾಯಿಯ ದುರ್ವಾಸನೆಯನ್ನು ಕಡಿಮೆ ಮಾಡುತ್ತದೆ? ಎ ಕಾಫಿ, ಬಿ ಹಸಿರು ಚಹಾ, ಸಿ ಟೀ, ಡಿ ಹಾಲು. ಉತ್ತರ ಹಸಿರು ಚಹಾ. ನೆನಪಿನ ಶಕ್ತಿ ಹೆಚ್ಚಿಸಿಕೊಳ್ಳಲು ಯಾವುದು ಪ್ರಯೋಜನಕಾರಿ? ಎ ಜೇನು, ಬಿ ಹಾಲು, ಸಿ ಮೊಸರು, ಡಿ ಕಾಫಿ. ಉತ್ತರ ಎ ಜೇನು. ಮೂತ್ರಪಿಂಡವು ದಿನಕ್ಕೆ ಎಷ್ಟು ಬಾರಿ ರಕ್ತವನ್ನು ಫಿಲ್ಟರ್ ಮಾಡುತ್ತದೆ? ಎ 300 ಬಾರಿ, ಬಿ 400 ಬಾರಿ, ಸಿ 500 ಬಾರಿ, ಡಿ 600 ಬಾರಿ. ಉತ್ತರ ಎ 300 ಬಾರಿ. ಪ್ರಪಂಚದಲ್ಲಿ ಯಾವ ಜೀವಿ ಹೆಚ್ಚು ವಿದ್ಯುತ್ತನ್ನು ತಡೆಹಿಡಿದಿದೆ? ಎ ಗೆದ್ದಲು, ಬಿ ಜೇನುನೊಣ, ಸಿ ಕಾಗೆ, ಡಿ ಅಳಿಲು. ಉತ್ತರ ಡಿ ಅಳಿಲು. ಬಿಪಿಯನ್ನು ನಿಯಂತ್ರಣದಲ್ಲಿಡುವ ಆಹಾರ ಯಾವುದು? ಎ ಸೋಪು, ಬಿ ಕಿತ್ತಳೆ ಹಣ್ಣು, ಸಿ ಸಬ್ಬಕ್ಕಿಗಳು, ಡಿ ಒಣದ್ರಾಕ್ಷಿ. ಉತ್ತರ ಬಿ ಕಿತ್ತಳೆ ಹಣ್ಣು. ಯಾವ ಹಣ್ಣು ಹೆಚ್ಚು ಪೋಷಕಾಂಶಗಳನ್ನು ಹೊಂದಿರುತ್ತದೆ? ಎ ಸೇಬು, ಬಿ ಸೀಬೆಹಣ್ಣು, ಸಿ ಕಿತ್ತಳೆ, ಡಿ ಅವಕಾಡೊ. ಉತ್ತರ ಡಿ ಅವಕಾಡೊ. ಕೃತಕ ಮಾಂಸ ಮಾರಾಟಕ್ಕೆ ಅನುಮತಿ ನೀಡಿದ ಮೊದಲ ದೇಶ ಯಾವುದು? America, B Singapore, C Canada, D Germany. ಉತ್ತರ ಬಿ ಸಿಂಗಾಪುರ್. ಕಾಂಗರು ತನ್ನ ಮರಿಗಳನ್ನು ತನ್ನ ಹೊಟ್ಟೆಯೊಳಗೆ ಎಷ್ಟು ಕಾಲ ಇಡುತ್ತದೆ? ಎ 6 ತಿಂಗಳವರೆಗೆ, ಬಿ 10 ತಿಂಗಳವರೆಗೆ, ಸಿ 4 ತಿಂಗಳವರೆಗೆ, ಡಿ 12 ತಿಂಗಳವರೆಗೆ. ಉತ್ತರ ಎ 6 ತಿಂಗಳವರೆಗೆ. ಭಾರತದಲ್ಲಿ ಅತಿ ಹೆಚ್ಚು ಸೂರ್ಯಕಾಂತಿ ಬೆಳೆಯುವ ರಾಜ್ಯ ಯಾವುದು? A Tamil Nadu, B Karnataka, C Bihar, D Rajasthan. ಉತ್ತರ ಬಿ ಕರ್ನಾಟಕ. ಮನುಷ್ಯನು ಅತಿ ಹೆಚ್ಚು ಬಾರಿ ನಗು ನಗುತ್ತಿದ್ದರೆ ಏನಾಗುತ್ತದೆ? ಎ ಒಳ್ಳೆ ನಿದ್ದೆ, ಬಿ ಕಿಡ್ನಿ ಸಮಸ್ಯೆ, ಸಿ ಹೃದಯಾಘಾತ, ಡಿ ರೋಗ ನಿರೋಧಕ ಶಕ್ತಿ. ಉತ್ತರ ಎ ಒಳ್ಳೆಯ ನಿದ್ದೆ. ಅನಾನಸ್ ತಿನ್ನುವುದರಿಂದ ದೇಹದ ಯಾವ ಗಂಭೀರ ಕಾಯಿಲೆ ವಾಸಿಯಾಗುತ್ತದೆ? ಎ ಹೊಟ್ಟೆ ಹುಳುಗಳು, ಬಿ ಮಧುಮೇಹ, ಸಿ ಹೃದಯ, ಡಿ ಕೂದಲು ಉದುರುವಿಕೆ.
ಉತ್ತರ ಎ ಹೊಟ್ಟೆಯಲ್ಲಿನ ಹುಳುಗಳು. ಪ್ರಪಂಚದಲ್ಲಿ ಅತಿ ಹೆಚ್ಚು ಬೆಳೆಯುವ ತರಕಾರಿ ಯಾವುದು? ಟೊಮ್ಯಾಟೊ, ಬಿ ಆಲೂಗಡ್ಡೆ, ಸಿ ಈರುಳ್ಳಿ, ಡಿ ಮೆಣಸಿನಕಾಯಿ. ಉತ್ತರ ಬಿ ಆಲೂಗಡ್ಡೆ. ಯಾವ ದೇಶವು ಬಾಹ್ಯಾಕಾಶದಲ್ಲಿ ಮೊದಲ ಚಲನಚಿತ್ರವನ್ನು ನಿರ್ಮಿಸಿತು? A Russia, B China, C Bharat, D Japan. ಉತ್ತರ ಎ ರಷ್ಯಾ. ವೈದ್ಯರ ಸಂಪರ್ಕವನ್ನು ಕಡಿಮೆ ಮಾಡಲು ದಿನಕ್ಕೊಂದು ಯಾವ ಹಣ್ಣನ್ನು ತಿನ್ನಬೇಕು? ಎ ದಾಳಿಂಬೆ, ಬಿ ಸೇಬು, ಸಿ ಕಿತ್ತಳೆ, ಡಿ ಮೋಸಂಬಿ. ಉತ್ತರ ಬಿ ಸೇಬು. ಕೀಟನಾಶಕವನ್ನು ತಯಾರಿಸಲು ಯಾವ ಸಸ್ಯವನ್ನು ಹೆಚ್ಚಾಗಿ ಬಳಸಲಾಗುತ್ತದೆ? ಎ ಆರ್ಯವೇಪ, ಬಿ ಅದಾಲೋತಕಂ, ಸಿ ಚಂಬರತಿ, ಡಿ ಅರಶಿನ. ಉತ್ತರ ಎ ಆರ್ಯವೇಪ.
ಹಸಿ ಹಾಲನ್ನು ಕುಡಿಯುವುದರಿಂದ ಯಾವ ರೋಗ ಬರುತ್ತದೆ? ಎ ತಲೆನೋವು, ಬಿ ಹೊಟ್ಟೆನೋವು, ಸಿ ಕ್ಯಾನ್ಸರ್, ಡಿ ಕ್ಷಯರೋಗ. ಉತ್ತರ ಡಿ ಕ್ಷಯರೋಗ. ಯಾವ ಪ್ರಾಣಿಯ ಹಾಲನ್ನು ತಾಯಿ ಹಾಲಿಗೆ ಸಮಾನವೆಂದು ಪರಿಗಣಿಸಲಾಗುತ್ತದೆ? ಎ ಮೇಕೆ ಹಾಲು, ಬಿ ಆಕಳ ಹಾಲು, ಸಿ ಎಮ್ಮೆ ಹಾಲು, ಡಿ ಕುರಿಯ ಹಾಲು. ಉತ್ತರ ಬಿ ಆಕಳ ಹಾಲು. ಯಾವ ತರಕಾರಿಯನ್ನು ತಿಂದರೆ ಮೂಳೆಗಳ ಶಕ್ತಿ ಕಡಿಮೆ ಆಗುತ್ತದೆ? ಎ ಬೀಟ್ರೂಟ್, ಬಿ ಮೆಣಸಿನಕಾಯಿ, ಸಿ ಬದನೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಡಿ ಆಲೂಗಡ್ಡೆ. ಯಾವ ಎಲೆಯ ವಾಸನೆ ಜ್ಞಾಪಕ ಶಕ್ತಿಗೆ ಬೇಗನೆ ಹೆಚ್ಚುತ್ತದೆ? ಎ ಪುದೀನ ಎಲೆ, ಬಿ ಕರಿಬೇವು, ಸಿ ಕೊತ್ತಂಬರಿ, ಡಿ ಸಾಸಿವೆ ಎಲೆ. ಉತ್ತರ ಎ ಪುದೀನ ಎಲೆ. ಯಾವ ತರಕಾರಿ ತಿಂದರೆ ಹಲ್ಲು ಶುದ್ಧವಾಗುತ್ತದೆ? ಎ ಹಾಗಲಕಾಯಿ, ಬಿ ಆಲೂಗಡ್ಡೆ, ಸಿ ಸೋಯಾಬೀನ್, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಹಾಲಿಗೆ ಅರಿಶಿಣ ಹಾಕಿ ಕುಡಿದರೆ ಏನಾಗುತ್ತದೆ? ಎ ಮೂಳೆಗಳಿಗೆ ಬಲ, ಬಿ ಚರ್ಮದ ಸೌಂದರ್ಯ, ಸಿ ಶೀತವನ್ನು ಕಡಿಮೆ, ಡಿ ರೋಗ ನಿರೋಧಕ ಶಕ್ತಿ.
ಉತ್ತರ ಮೇಲಿನ ಎಲ್ಲವೂ. ತಕ್ಷಣ ತಲೆನೋವು ಕಡಿಮೆ ಆಗಲು ಯಾವುದು ಪರಿಣಾಮಕಾರಿ? ಎ ಬಿಸಿನೀರು, ಬಿ ಏಲಕ್ಕಿ, ಸಿ ನಿಂಬೆಹಣ್ಣು, ಡಿ ಲವಂಗಗಳು. ಉತ್ತರ ಡಿ ಲವಂಗಗಳು. ನಾವು ತಿಂದ ಆಹಾರ ಬೇಗ ಜೀರ್ಣವಾಗಲು ಏನು ಮಾಡಬೇಕು? ಎ ಪೇರಳೆಹಣ್ಣು, ಬಿ ಬಾಳೆಹಣ್ಣು, ಸಿ ಮೊಸರು, ಡಿ ಸೇಬು. ಉತ್ತರ ಬಿ ಬಾಳೆಹಣ್ಣು. ಯಾವ ಹಣ್ಣು ತಿನ್ನುವುದರಿಂದ ರಕ್ತ ಹೆಚ್ಚಾಗುತ್ತದೆ? ಎ ಸೇಬು ಹಣ್ಣು, ಬಿ ಬಾಳೆಹಣ್ಣು, ಸಿ ಸಪೋಟ ಹಣ್ಣು, ಡಿ ಒಣದ್ರಾಕ್ಷಿ. ಉತ್ತರ ಡಿ ಒಣದ್ರಾಕ್ಷಿ. ಮೂಳೆಗಳು ಬಲಶಾಲಿಯಾಗಿರಲು ಯಾವ ಮಾಂಸ ತಿನ್ನಬೇಕು? ಎ ಮೇಕೆ ಕಾಲು, ಬಿ ಹಂದಿ ಬೋಟಿ, ಸಿ ಕೋಳಿ ಲಿವರ್, ಡಿ ಮೀನು ತಲೆ. ಉತ್ತರ ಎ ಮೇಕೆ ಕಾಲು. ಲಿವರನ್ನು ಆರೋಗ್ಯವಾಗಿಡುವ ತರಕಾರಿ ಯಾವುದು? ಎ ಬೆಂಡೆಕಾಯಿ, ಬಿ ತೆಂಗಿನಕಾಯಿ, ಸಿ ಮುಲ್ಲಂಗಿ, ಡಿ ಸೋರೆಕಾಯಿ. ಉತ್ತರ ಡಿ ಸೋರೆಕಾಯಿ. ನಮ್ಮ ಚರ್ಮಕ್ಕೆ ಹೆಚ್ಚು ಹೊಳಪು ಬರಲು ಯಾವ ತರಕಾರಿ ತಿನ್ನಬೇಕು? ಎ ಟೊಮಾಟೊ, ಬಿ ಎಲೆಕೋಸು, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಎ ಟೊಮಾಟೊ. ಯಾವ ತರಕಾರಿಯ ರಸವನ್ನು ಕುಡಿಯುವುದರಿಂದ ದೃಷ್ಟಿ ತೀಕ್ಷ್ಣವಾಗುತ್ತದೆ? ಎ ಸೊಪ್ಪು, ಬಿ ಟೊಮಾಟೊ, ಸಿ ಸೋರೆಕಾಯಿ, ಡಿ ಆಲೂಗಡ್ಡೆ. ಉತ್ತರ ಬಿ ಟೊಮಾಟೊ. ಯಾವ ಆಹಾರವನ್ನು ಸೇವಿಸುವುದರಿಂದ ಹೃದಯಕ್ಕೆ ಸಂಬಂಧಿಸಿದ ರೋಗಗಳನ್ನು ತಡೆಗಟ್ಟುತ್ತದೆ? ಎ ಶುಂಠಿ, ಬಿ ಬೆಳ್ಳುಳ್ಳಿ, ಸಿ ಈರುಳ್ಳಿ, ಡಿ ಹಸಿ ತರಕಾರಿಗಳು. ಉತ್ತರ ಬಿ ಬೆಳ್ಳುಳ್ಳಿ. ಶುಗರ್ ನಿಯಂತ್ರಣದಲ್ಲಿರಲು ಯಾವ ಮಾಂಸ ತಿನ್ನಬೇಕು? ಎ ಕೋಳಿ ಮಾಂಸ, ಬಿ ಹಂದಿ ಮಾಂಸ, ಸಿ ದನದ ಮಾಂಸ, ಡಿ ಮೇಕೆ ಮಾಂಸ. ಉತ್ತರ ಬಿ ಹಂದಿ ಮಾಂಸ. ಪಾನಿಪುರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಕಿಡ್ನಿ ಸಮಸ್ಯೆ, ಬಿ ಅಲ್ಸರ್ ಸಮಸ್ಯೆ, ಸಿ ಲಿವರ್ ಸಮಸ್ಯೆ, ಡಿ ಅಸ್ತಮಾ.
ಉತ್ತರ ಎ ಕಿಡ್ನಿ ಸಮಸ್ಯೆ. ಯಾವ ಪ್ರಾಣಿಗಳು ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ? ಎ ಕಾಂಗರು, ಬಿ ಒಂಟೆ, ಸಿ ಜಿಂಕೆ, ಡಿ ನಾಯಿ. ಉತ್ತರ ಎ ಕಾಂಗರು. ಯಾವ ಆಹಾರವು ಕೂದಲು ದಟ್ಟವಾಗಿ ಕಪ್ಪಾಗಿ ಬೆಳೆಯಲು ಕಾರಣವಾಗುತ್ತದೆ? ಎ ಅಲುವೇರಾ, ಬಿ ದಾಸವಾಳ, ಸಿ ನೆಲ್ಲಿಕಾಯಿ, ಡಿ ಈರುಳ್ಳಿ. ಉತ್ತರ ಡಿ ಈರುಳ್ಳಿ.